ಇನ್ನು ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆ ಕೇಸ್ 2020ರಲ್ಲಿ ಸುಹಾಸ್ ವಿರುದ್ಧ ರೌಡಿ ಶೀಟರ್ ಓಪನ್ ಆಗಿದೆ. ಈ ಕುರಿತಂತೆ ಗೃಹ ಸಚಿವರು ಮಾತನಾಡಿದ್ರು. ಇನ್ನು ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ನೋಡ್ತಾ ಹೋಗೋಣ. 2020ರಲ್ಲಿ ಸುಹಾಸ್ ವಿರುದ್ಧ ರೌಡಿ ಶೀಟರ್ ಓಪನ್ ಆಗಿದೆ. ಆಗ ಗೃಹ ಸಚಿವರಾಗಿದ್ದವರು ಪುಣ್ಯಾತ್ಮ ಬೊಮ್ಮಾಯಿಯವರು. ಇಂದು ಸುಹಾಸ್ನನ್ನ ಮಹಾತ್ಮ ಅಂತ ಬಿಂಬಿಸ್ತಾ ಇದ್ದೀರಾ, ಹಾಗಾದ್ರೆ ಸುಹಾಸ್ನನ್ನ ರೌಡಿ ಪಟ್ಟಿಗೆ ಯಾಕೆ ಸೇರಿಸಿದ್ರಿ ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ ಇಲ್ಲಿ. ಇನ್ನು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಬಿಜೆಪಿ ನಾಯಕರಿಗೆ ಸಚಿವ ದಿನೇಶ್ ಗುಂಡೂರಾವ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಕರಾವಳಿಯ ಜನ ಬಿಜೆಪಿಯ ಹುನ್ನಾರವನ್ನ ಅರಿಯಬೇಕಿದೆ ಎನ್ನುವಂತಹ ಮಾತುಗಳನ್ನ ಕೂಡ ಹೇಳಿದ್ದಾರೆ. ಇನ್ನ ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯಾಯಿತು. ಈ ಒಂದು ಹತ್ಯೆ ಪ್ರತೀಕಾರದ ಹತ್ಯೆ. ಈ ಒಂದು ಪ್ರತೀಕಾರದ ಹತ್ಯೆಯಲ್ಲಿ ಹಿಂದೂ ಕಾರ್ಯಕರ್ತ ಸಾವನ್ನಪ್ಪಿರುವಂಥದ್ದು. ಆದ್ರೆ ಇಷ್ಟೊಂದು ರೌಡಿ ಶೀಟರ್ ಇರುವಂತಹ ಕೇಸ್ ಇರುವಂತಹ ವ್ಯಕ್ತಿಯನ್ನ ಹಿಂದೂ ಕಾರ್ಯಕರ್ತ ಅಂತ ಅದು ಹೇಗೆ ಒಪ್ಕೊಳ್ತೀರಾ, ಅದೇಗೆ ಪಟ್ಟಿಗೆ ಸೇರಿಸಿದ್ರಿ ಎನ್ನುವಂತಹ ಪ್ರಶ್ನೆಯನ್ನ ಇಲ್ಲಿ ಕೇಳ್ತಾ ಇರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈ ಕುರಿತಂತೆ ದಿನೇಶ್ ಗುಂಡೂರಾವ್ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಸುದೀರ್ಘವಾದಂತಹ ಟ್ವೀಟ್ನಲ್ಲಿ ನೀವು ಕೂಡ ಗಮನಿಸಬಹುದಾಗಿದೆ. ಸುಹಾಸ್ ಶೆಟ್ಟಿ ಇನ್ನ ಹ್ಯಾಶ್ ಟ್ಯಾಗ್ ಅನ್ನ ಕೂಡ ಇಲ್ಲಿ ಮಾಡಿದ್ದಾರೆ. ಇನ್ನ ಈ ಸುಹಾಸ್ ಶೆಟ್ಟಿಯ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಿದ್ದೀರಾ, ಅದು 2020ರಲ್ಲಿ ರೌಡಿ ಶೀಟರ್ ಓಪನ್ ಆಗಿರುವಂಥದ್ದು ಯಾರ ಕಾಲದಲ್ಲಿ ಅಂತಂದ್ರೆ ಬೊಮ್ಮಾಯಿ ಅವರ ಕಾಲದಲ್ಲಿ. ಅಂದ್ರೆ ಬೊಮ್ಮಾಯಿ ಅವಾಗ ಬಸವರಾಜ ಬೊಮ್ಮಾಯಿ ಅವರು ಗೃಹ ಸಚಿವರಾಗಿದ್ರು. ಅವರೇ ರೌಡಿ ಶೀಟರ್ ಎನ್ನುವಂತಹ ಕೇಸನ್ನ ರೌಡಿ ಪಟ್ಟಿಗೆ ಸೇರಿಸಿದ್ರು ಸುಹಾಸ್ ಶೆಟ್ಟಿಯ ಒಂದು ಹೆಸರನ್ನ. ಹಾಗಾದ್ರೆ ಯಾವ ಆಧಾರದ ಮೇಲೆ, ಯಾವ ಮಾನದಂಡದ ಮೇಲೆ ಇವರು ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತ ಅಂತ ಬೆಂಬಲವನ್ನ ಸೂಚಿಸ್ತಾ ಇದ್ದೀರಾ? ಹಾಗಾದ್ರೆ ಆಗ ಯಾಕೆ ಈ ಒಂದು ರೌಡಿ ಪಟ್ಟಿಗೆ ಸೇರಿಸಿದ್ರು? ಇದೆಲ್ಲವೂ ಕೂಡ ಬಿಜೆಪಿಯ ಹುನ್ನಾರ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ದಿನೇಶ್ ಗುಂಡೂರಾವ್. ಇನ್ನ 2020ರಲ್ಲಿ ಸುಹಾಸ್ ವಿರುದ್ಧ ರೌಡಿ ಶೀಟ್ ಓಪನ್ ಆಗಿದೆಯಂತೆ. ಈ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಗಮನಿಸಿದ್ದೇನೆ. ಬೆಂಗಳೂರಿನಲ್ಲಿ ಈ ಕುರಿತಂತೆ ಪರಿಷತ್ ಬಿಜೆಪಿಯ ಸದಸ್ಯ CT Ravi ಹೇಳಿಕೆಯನ್ನ ನೀಡಿದ್ದಾರೆ. ಯಾರು ರೌಡಿ ಶೀಟರ್ ಓಪನ್ ಮಾಡಿಸಿದ್ದಾರೆ ಅಂತ ಹೇಳ್ಬೇಕಾ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ಯಾವ್ಯಾವ ಕಾರಣಕ್ಕೆ ಮಾಡಿಸಿದ್ದಾರೆ ಬಿಚ್ಚಿ ಹೇಳ್ಬೇಕಾ ಎನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾರೆ CT Ravi ಅವರು ದಿನೇಶ್ ಗುಂಡೂರಾವ್ ಅವರಿಗೆ. ಪೊಲೀಸರು ಅವರ ದಾಖಲೆಗಾಗಿ ರೌಡಿ ಶೀಟ್ ಓಪನ್ ಮಾಡ್ತಾರೆ, ಅದು ಸಚಿವರಿಗೆ ಶಾಸಕರಿಗೆ ಗೊತ್ತೇ ಇರೋದಿಲ್ಲ ಎನ್ನುವಂತಹ ಒಂದು ಮಾತನ್ನ ಕೂಡ ಇಲ್ಲಿ ಹೇಳಿರುವಂಥದ್ದು, ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು CT Ravi ಅವರು. ಆರೋಪಿಗಳಿಗೆ ರೌಡಿ ಶೀಟರ್ ಓಪನ್ ಆಗಿದ್ದು ಗೊತ್ತೇ ಇರಲ್ಲ. ಇನ್ನ ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಗೆ CT Ravi ತಿರುಗೇಟನ್ನ ಕೂಡ ನೀಡಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಕಾಂಗ್ರೆಸ್ನ ವಿಷಯಗಳು ನೋಡಿ, ಬಿಜೆಪಿ ಸರ್ಕಾರ ಕಾಲದಲ್ಲಿ ರೌಡಿ ಶೀಟ್ ತೆಗೆದ್ರು ಅಂತ ಹೇಳ್ತಾರೆ. ಬಹಳ ವಿಷಯಗಳು MP, MLA, ministry ಗೊತ್ತೇ ಇರಲ್ಲ. ಪೊಲೀಸು ಪೇಪರಿಗೆ ಹಾಕ್ತಾರ, ಇವನ್ನ ರೌಡಿ ಶೀಟ್ ನ ತೆಗೆದಿದ್ದೀವಿ ಅಂತ ಹೇಳಿ. ಸ್ವತಃ ಆ ರೌಡಿ ಶೀಟರ್ ಅಂತ ಯಾರು ತೆಗೆದಿರ್ತಾರೆ ಅವನಿಗೂ ಗೊತ್ತಿರಲ್ಲ ಎಷ್ಟೋ ವಿಷಯಗಳು. ಇವ್ರು ಪೊಲೀಸ್ ರೆಕಾರ್ಡ್ ಅಲ್ಲಿ ಒಂದು ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಈ ನೆಪದಲ್ಲಿ ಬೇಕಾದಾಗ ಅವ್ರನ್ನ ಎನ್ಕ್ವೈರಿ ಕರಿಬಹುದು ಅಂತ ಹೇಳಿ. ಗೊತ್ತೇ ಇರೋದಿಲ್ಲ, MLAಗೂ ಗೊತ್ತಿರಲ್ಲ, MPಗೂ ಗೊತ್ತಿರಲ್ಲ, ಮಂತ್ರಿಗಳಿಗೂ ಗೊತ್ತಿರಲ್ಲ. ಪೊಲೀಸರು ಅವ್ರ ರೆಕಾರ್ಡ್ ಒಳಗೆ ಒಂದು ತೆಗೆದಿಟ್ಕೊಂಡ್ಬಿಟ್ಟಿರ್ತಾರೆ. ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರೋದು ಕಾಂಗ್ರೆಸ್ನ ಓಲೈಕೆ ರಾಜಕಾರಣ, ಕೆಲಸ ಮಾಡಿರೋದು ಕಮ್ಯುನಲ್ ಪೊಲಿಟಿಕ್ಸ್ ವಿಷಯಗಳು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಶಾಸಕರು ಯಾರೂ ಕೂಡ ಮೃತ ಸುಹಾಸ್ ಶೆಟ್ಟಿ ಮನೆಗೆ ಹೋಗಿಲ್ಲ. ಇನ್ನು ಸ್ಥಳೀಯ ಶಾಸಕರು ಸಭೆಯನ್ನ ನಡೆಸಿ ಶಾಂತಿ ಕಾಪಾಡುವ ಕೆಲಸವನ್ನ ಮಾಡಿಲ್ಲ. ಹಾಗೆ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕಿಡಿಕಾರಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ಸುಹಾಸ್ ತಾಯಿ ಪೊಲೀಸ್ ಇಲಾಖೆಯ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಒತ್ತಡಕ್ಕೆ ಮಣಿದು ಮಂಡಿಯೂರಿದೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸಬೇಕು. ಇನ್ನು ಬೆಂಗಳೂರಲ್ಲಿ ಬಿಜೆಪಿಯ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ.
ನಿಮ್ಮಲ್ಲಿರುವ ಇದ್ರ ಬಗ್ಗೆ ನಿಮ್ಮೇಲಿರುವಂತಹ ಆತಂಕ ನಿವಾರಣೆ ಆಗಬೇಕಾದ್ರೆ, ನಿಮ್ಮಲ್ಲಿರುವಂತಹ ಅನುಮಾನ ನಿವಾರಣೆ ಆಗಬೇಕಾದ್ರೆ ಇದನ್ನು NIA ತನಿಖೆಗೆ ಒಪ್ಪಿಸಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತೇನೆ. ಇದರ ಬಗ್ಗೆ ನಿಮ್ಮೇಲಿರುವಂತಹ ಆತಂಕ ನಿವಾರಣೆ ಆಗಬೇಕಾದ್ರೆ, ನಿಮ್ಮಲ್ಲಿರುವಂತಹ ಅನುಮಾನ ನಿವಾರಣೆ ಆಗಬೇಕಾದ್ರೆ ಇದನ್ನು NIA ತನಿಖೆಗೆ ಒಪ್ಪಿಸಬೇಕು ಅನ್ನುವಂತ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರ ವಿರುದ್ಧ ಸಚಿವ ಎಂಬಿ ಪಾಟೀಲ್ ಕಿಡಿಕಾರಿದ್ದಾರೆ. ಬಿಜೆಪಿಯವರು ಎಲ್ಲವನ್ನ ಜಾತಿಗೆ ಅಂಟಿಸಬಾರ್ದು ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಬಿಜೆಪಿಯವರು ರೌಡಿ ಶೀಟರ್ನನ್ನ ವಿಜೃಂಭಿಸ್ತಾ ಇದ್ದಾರೆ, ಹೊತ್ತು ಮೆರೆಸ್ತಾ ಇದ್ದಾರೆ ಎನ್ನುವಂತಹ ಅರ್ಥದಲ್ಲಿ ಹೇಳಿದ್ದಾರೆ. ಇನ್ನ ಮಂಗಳೂರು ಭಾಗದ ಜನರಿಗೆ ಈ ಬಗ್ಗೆ ಗೊತ್ತಾಗಲ್ವಾ? ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಅಂತ ಅವರಿಗೆ ಗೊತ್ತಾಗಲ್ವಾ? ಬೆಂಗಳೂರಿನಲ್ಲಿ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಮಂಗಳೂರಲ್ಲಿ ಆದಂತಹ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು.